ಇದು ಅದಾಗ್ಬಿಡಿ, ಇದಾಗಬಿಡಿ ಇದೆ ಒಂದು ನಿಮಿಷ. ಓಕೆ.
ಹೇಳಿ.
ಸರ್, ಹೇಳಿ ಸರ್, ಹುಟ್ಟುಹಬ್ಬಕ್ಕೆ ವಿಶ್ ಮಾಡೋದಕ್ಕೆ ಬಂದಿದ್ದೀರಾ?
ಮಾರುತಿ ಮೆಡಿಕಲ್ ಮನೋತ್ ಅವರ ಬರ್ತಡೇ ರಕ್ತದಾನ ಶಿಬಿರ, ಏನು ಹೇಳ್ತೀರಾ ನೀವು?
ಜೈ ಶ್ರೀರಾಮ್, ನಮಸ್ತೆ. ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಸಂಘಟನೆ ವತಿಯಿಂದ ಏನು ನಮ್ಮ ಮಾರುತಿ ಮೆಡಿಕಲ್ ಸ್ಟೋರ್ ಓನರ್ ಆದಂಥ ಮನೋಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಮಹೇಂದ್ರ.
ದೇವ್ರನ್ನ ಅವರಿಗೆ ಆಯುಷು, ಆರೋಗ್ಯ, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಏನು ಆ ದೇವರಲ್ಲಿ ಕೇಳ್ಕೊಡ್ತೇನೆ. ಮತ್ತು ಆ ಗೋತಾಯಿ ಅವ್ರಿಗೆ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ಇನ್ನೂ ನೂರಾರು ಹಸುಗಳನ್ನ ಸೇವ್ ಮಾಡಲಿ ಮತ್ತು ಅವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ. ಮೊದಲನೇದಾಗಿ ಇವತ್ತಿನ ದಿನದಲ್ಲಿ ಒಂದು ಯಾವುದೋ ಒಂದು ಬಿಸ್ನೆಸ್ ವಿಚಾರ ಅಂತ ಹೋದಾಗ ಅವ್ರದ್ದು ಅವ್ರ ಮನೆ ಏನಾದ್ರು ನೋಡ್ತಾರೆ. ಅರೆ ಮನೋಜ್ ಅವ್ರ ಮೇಲೆ ನಾವು ನೋಡ್ಕೊಂಡು ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಅಂದರೆ ಒಂದು ಬಲಗೈಯಲ್ಲಿ ಮಾಡಿದ್ದು ಎಡಗೈಯಲ್ಲಿ ಗೊತ್ತಾಗ್ಬಾರ್ದು ಅನ್ನೋ ಮಟ್ಟಕ್ಕೆ ಬರ್ತದೆ. ಹಾಗೆ ಯಾವುದೇ ಒಬ್ಬ ಸಹಾಯ ಕೇಳ್ಕೊಂಬಂದ್ರೆ ಯಾವರದ್ದು ಬರೀ ಕೈಲಿ ಅವ್ರು ಕಳ್ಸೋಂಥ ಇದೇ ಇಲ್ಲ. ಪ್ರತಿಯೊಂದು ದಾನದಲ್ಲಿ ದಾನ ಎಷ್ಟು ಯಾವ ಎಷ್ಟು ದಾನ ಮಾಡ್ತಾರೆ, ಯಾವುದೇ ವಿಚಾರದಲ್ಲಿ ಕೇಳಲಿ, ಏನೇ ವಿಚಾರದಲ್ಲಿ ಕೇಳಿ, ಅಂಗವಿಕಲರಾಗ್ಬೋದು, ಇಲ್ಲ ಒಂದು ಬಡ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆಗ್ಬೋದು, ಇಲ್ಲ ಮದುವೆ ವಿಚಾರದಲ್ಲಿ ಆಗ್ಬೋದು, ಪ್ರತಿಯೊಂದರಲ್ಲಿ ಒಂದು ಸಹಾಯ ಮಾಡೋ ಅಂಥದ್ದು ಅವರೊಂದು ದೊಡ್ಡ ಗುಣ. ಏನು ಮನೋಜರ್ ಅವರು ಇವತ್ತು ಅವರೊಂದು ದೊಡ್ಡ ಗುಣ. ಅದನ್ನು ನಾವು ನಿಜವಾಗ್ಲೂ ಹೇಳ್ತೀನಿ, ಅವ್ರ ಹತ್ರ ಅಂಥವ್ರು ಇದ್ರ ಹತ್ರ ನಾವು ಒಂದು ಸ್ನೇಹ ಸಂಪಾದನೆ ಅಂತ ನಮಗೂ ಒಂದು ಹೆಮ್ಮೆ ಆಗುತ್ತೆ. ಜೈ ಶ್ರೀರಾಮ್, ನಮಸ್ತೆ.
ಹಾಂ.